ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my channel. ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇದು ಬಂದು ನನ್ನ ಡಯಟ್ನ ಫೋರ್ಟೀನ್ತ್ ಡೇ ನಡೀತಾ ಇದೆ. ಆ್ಯಕ್ಚುಲಿ ಇವತ್ತು ನನ್ನ ವೆಯ್ಟ್ನ ರಿವೀಲ್ ಮಾಡಬೇಕಾಗಿತ್ತು, ಬಟ್ ಏನು ವೆಯ್ಟ್ನ ಚೆಕ್ ಮಾಡ್ಕೊಳ್ಳೋದಕ್ಕೆ ಹೋಗಿ ಹೋಗಿಲ್ಲ. ಹಾಗಾಗಿ ಇವತ್ತು ವೆಯ್ಟ್ನ ರಿವೀಲ್ ಮಾಡ್ತಿಲ್ಲ. ಇನ್ನೊಂದು ಒನ್ ಡೇ ಆರ್ ಟೂ ಡೇಸಲ್ಲಿ ನಾನು ನನ್ನ ವೆಯ್ಟ್ನ ಹೇಳ್ತೀನಿ. ನಾನು ಹೇಳಿದ್ನಲ್ಲ, ಜಾಸ್ತಿ ಆಗಿದ್ರೂ ನಾನು ಶೇರ್ ಮಾಡ್ತೀನಿ, ಕಮ್ಮಿ ಆಗಿದ್ರೂ ಶೇರ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಆ್ಯಕ್ಚುಲಿ ಏನು ಒನ್ ವೀಕಿಂದ ನನ್ನ ಡಯಟ್ ಪ್ಲ್ಯಾನಿಂಗ್ ಸ್ವಲ್ಪ ಎಡವಟ್ಟಾಗ್ತಿದೆ. ಅಂದರೆ ನನ್ನ ಮಗಳಿಗೆ ಹುಷಾರಿಲ್ಲ ಅನ್ನೋ ಕಾರಣದಿಂದ. ಇದಕ್ಕಿಂತನೂ ನನ್ನ ಮಗಳು ಹೆಲ್ತ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ, ಸೊ ಹಾಗಾಗಿ ಅವಳ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ, ಈ ಕಡೆ ಸೊ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ತಿಲ್ಲ. ಹಾಗಾಗಿ ನನಗೆ ವೀಡಿಯೋ ಕೂಡ ಎಡಿಟ್ ಮಾಡೋಕ್ಕಾಗ್ತಿಲ್ಲ. ನೋಡೋಣ, ನೆಕ್ಸ್ಟು ಇನ್ನೊಂದು ಟೂ ಡೇಸಲ್ಲಿ ಸರಿ ಹೋಗ್ತಾಳೆ. ಅಷ್ಟರೊಳಗಡೆ ನಾನು ಕೂಡ ಕರೆಕ್ಟಾಗಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಬಂದು ಮಾರ್ನಿಂಗು ನನ್ನ ವಾಕಿಂಗ್ ಕಂಪ್ಲೀಟ್ ಆಯಿತು. ಅದಾದಮೇಲೆ ಒಂದು ಲೋಟ ಬಿಸಿನೀರನ್ನ ತೊಗೊಂಡಿದ್ದೀನಿ. ಇವತ್ತು ಕೂಡ ಆ್ಯಸ್ ಯೂಶ್ವಲ್ ನಾನು ಬಾಟಲ್ ಗಾರ್ಡ್ ಜ್ಯೂಸನ್ನೇ ತೊಗೊಂಡಿದ್ದೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಹಾಗೆಯೇ ಪುದೀನ ಸೊಪ್ಪು, ಸ್ವಲ್ಪ ಉಪ್ಪು, ಮತ್ತು ಸೌತೆಕಾಯಿ, ಮತ್ತು ನಿಂಬೆಹಣ್ಣು, ಅರ್ಧ ಹೋಳು ನಿಂಬೆಹಣ್ಣು ಇಷ್ಟನ್ನು ಕೂಡ ಹಾಕ್ಕೊಂಡು ತೊಗೊಳ್ತಾ ಇದ್ದೀನಿ. ಬಾಟಲ್ ಗಾರ್ಡ್ದೇ ತೊಗೊಳ್ತಾ ಇದ್ದೀನಿ, ಬೇರೆ ಏನೂ ಚೇಂಜಸ್ ಮಾಡಿಲ್ಲ, ಅಂದರೆ ಇತ್ತಲ್ವ, ಸೊ ಹಾಗಾಗಿ. ಹಾಗೆ ಬಂದು ಇವತ್ತು ತಿಂಡಿನೂ ಕೂಡ ನಾನು ಬಾಟಲ್ ಗಾರ್ಡ್ ದೋಸೆನೇ ಮಾಡ್ಕೊಳ್ತಾ ಇದ್ದೀನಿ, ಸೋರೆಕಾಯ್ದು. ಈ ಸೋರೆಕಾಯಿ ತೊಗೊಳೋದ್ರಿಂದ ಏನೇನು ಯೂಸಸ್ ಇದೆ ಡಯಟಲ್ಲಿ ಅನ್ನೋದನ್ನು ಕೂಡ ನಾನು ಆಲ್ರೆಡಿ ಹಿಂದಿನ ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಓಕೆನಾ? ಬೇಕು ಅಂತ ಹೇಳಿದ್ರೆ ನಾನು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಒಂದು ಸಲ ಚೆಕ್ಔಟ್ ಮಾಡಿ ಆ ಬಾಟಲ್ ಗಾರ್ಡ್ದು ಸೋರೆಕಾಯ್ದು ಏನೇನು ಯೂಸಸ್ ಇದೆ ಅಂತ ಹೇಳಿ. ಹಾಗೆ ನಾನು ಕೂಡ ಮಾರ್ನಿಂಗು ಬಿಸಿನೀರನ್ನ ತೊಗೊಂಡು ಆದಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಸಾಕು. ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಬಿಟ್ಟು ನಾನು ಡಿಟಾಕ್ಸ್ ಡ್ರಿಂಕನ್ನು ತೊಗೊಳ್ತೀನಿ. ಆ ಡಿಟಾಕ್ಸ್ ಡ್ರಿಂಕ್ ತೊಗೊಂಡು ಆದಮೇಲೆ ಒಂದು ಅರ್ಧ ಗಂಟೆಗೆ ಹೊಟ್ಟೆ ಹಸಿವು ಆಗುತ್ತೆ. ಅದನ್ನ ಅರ್ಧ ಗಂಟೆ ಹಾಕು ಆದಮೇಲೆ ಏನಾದರೂ ತಿಂಡಿ ಏನಾದರೂ ತೊಗೊಳ್ಬೇಕು. ಅದಕ್ಕಿಂತ ಫಸ್ಟೇ ಏನೂ ತೊಗೊಳೋದಕ್ಕೆ ಹೋಗಬೇಡಿ. ಡಿಟಾಕ್ಸ್ ಡ್ರಿಂಕ್ ತೊಗೊಂಡು ಹಾಫ್ ಆ್ಯನ್ ಅವರ್ ಆದಮೇಲೆ ತಿಂಡಿನ ತೊಗೊಳ್ಳಿ. ಇವತ್ತು ಕೂಡ ನಾನು ಬಾಟಲ್ ಗಾರ್ಡ್ ಅದೇ ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಅದರದ್ದೇ ಒಂದು ಸ್ಪೆಷಲ್ಲಾಗಿ ದೋಸೆ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತು ಅದರದ್ದೇ ದೋಸೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವೊಂದು ಸಲ ನಿಮ್ಮ ಡಯಟಲ್ಲಿ ಈ ಥರ ಟ್ರೈ ಮಾಡಿ ನೋಡಿ. ಇನ್ನೊಂದು ದಿನ ಬಾಟಲ್ ಗಾರ್ಡ್ ತೊಗೊಂಡು ಬಂದರೆ, ಸೋರೆಕಾಯಿನ ತೊಗೊಂಡು ಬಂದರೆ ನೀವು ಮತ್ತೆ ದೋಸೆ ಮಾಡಬೇಕು ಅಂತ ಅನಿಸುತ್ತೆ. ನಾನಿವಾಗ ಒಂದು ದೊಡ್ಡದು ಸೋರೆಕಾಯಿನ ತಗೊಂಡು ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಅದನ್ನು ಮಧ್ಯದಲ್ಲಿರುವಂಥ ತಿರುಳನ್ನು ತೆಗೆದ್ಬಿಟ್ಟು ನಾನು ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ನಾಲ್ಕು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಕಪ್ಪು ಅಷ್ಟು ಏನು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಬೌಲಷ್ಟು ರವೆನ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಚಿರೋಟಿ ರವೆ ಕೂಡ ಹಾಕ್ಕೊಳ್ಬೋದು, ಇಲ್ಲ ನಾನು ಮೀಡಿಯಮ್ ರವೆನ ತೊಗೊಂಡಿದ್ದೀನಿ. ಹಾಗೆ ಬನ್ಸಿ ರವೆನೂ ಕೂಡ ತಗೊಳ್ಬೋದು, ಅಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಇದಕ್ಕೆ ಚಿರೋಟಿ ರವೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮೀಡಿಯಮ್ ಸೈಜ್ಗೆ ಮಾಮೂಲಿ ಉಪ್ಪಿಟ್ಟು ಮಾಡ್ತೀವಲ್ವ, ಅದೇ ರವಾನ ಹಾಕ್ಕೊಂಡಿದ್ದೀನಿ ಒಂದು ಬೌಲಷ್ಟು. ಮತ್ತು ಇದಕ್ಕೆ ಮೊಸರು ಇಲ್ಲಾಂದರೆ ಮಜ್ಜಿಗೆ ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ಇನ್ಸ್ಟೆಂಟಾಗಿ ದೋಸೆ ಮಾಡ್ತಿರೋದ್ರಿಂದ ಅದು ಸ್ವಲ್ಪ ನೆನಿಬೇಕಲ್ವ, ಹಾಗಾಗಿ ಏನು ಮೊಸರನ್ನ ಹಾಕ್ಕೊಳ್ಬೋದು, ಇಲ್ಲ ಮಜ್ಜಿಗೆ ಕೂಡ ಹಾಕ್ಕೊಳ್ಬೋದು. ನಾನು ಮಜ್ಜಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಮತ್ತು ಸಕ್ಕರೆನ ಸೇರಿಸ್ಕೊಳ್ತಿದ್ದೀನಿ ಕಲ್ಲರ್ಗೆ ಅಂತ ಹೇಳಿಬಿಟ್ಟು. ಕೆಲವರು ದೋಸೆ ಹಿಟ್ಟೆಲ್ಲ ಮಾಡಿದಾಗ ಸಕ್ಕರೆನೂ ಕೂಡ ಹಾಕಿ ನೆನೆ ಹಾಕಿ ಬಿಟ್ಟಿರ್ತಾರೆ, ಏನಕ್ಕೆ ಅಂದರೆ ಅದು ಕಲ್ಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು. ನಾನು ಕೂಡ ಸ್ವಲ್ಪ ಸಕ್ಕರೆನ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇದನ್ನೆಲ್ಲದೂ ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಜಾರ್ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಬೇಕು. ನಾವು ದೋಸೆ ಹಿಟ್ಟನ್ನು ನೀಟಾಗಿ ಏನು ಫೈನಾಗಿ ರುಬ್ಕೊಳ್ತೀವಲ್ವ, ಅದೇ ಥರನೇ ಇದನ್ನು ಕೂಡ ರುಬ್ಕೊಳ್ಬೇಕು. ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಉಪ್ಪು ಮತ್ತು ಸಕ್ಕರೆ ಮಜ್ಜಿಗೆ ಎಲ್ಲದೂ ಕೂಡ ಎಲ್ಲ ಕಡೆ ಹರಡ್ಕೊಳ್ಳೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ರುಬ್ಕೊಳ್ಬೇಕಾಗತ್ತೆ. ಇದನ್ನು ಎಷ್ಟು ತೆಳು ಬೇಕಾದರೂ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇದು ನೀರು ದೋಸೆ ಥರನೂ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಫೋರ್ ಮೆಂಬರ್ಸಿಗೆ ಆಗೋ ಥರ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಸಾರಿ, ಫೈವ್ ಮೆಂಬರ್ಸಿಗೆ ಆಗೋ ಥರ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಂಡಿದ್ದೆ. ನೀವು ಒಬ್ರಿಗೆ ಮಾಡ್ಕೊಳ್ಳೋದಾದರೆ ಒಂದು ಸೋರೆಕಾಯಿನಲ್ಲಿ ಒಂದು ಕಾಲು ಭಾಗದಷ್ಟು ತೊಗೊಂಡ್ರೆ ನಿಮ್ಮ ಒಬ್ರಿಗೆ ಆಗೋಗ್ಬಿಡುತ್ತೆ ಒನ್ ಟೈಮು, ಅಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಆ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಒಂದು ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಎಷ್ಟು ನೀರು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಅಂದರೆ ರವೆ ಎಲ್ಲ ಹಾಕಿರ್ತೀವಲ್ವ, ಮಿಕ್ಸಿಗೆ ಹಾಕ್ಕೊಂಡಾಗ ನೀಟಾಗಿ ಪುಡಿ ಆಗೋಗ್ಬಿಡುತ್ತೆ, ಫೈನಾಗಿ ಪೌಡರ್ ಆಗೋಗ್ಬಿಡುತ್ತೆ. ಮತ್ತು ಅದನ್ನು ಇನ್ನೂ ತೆಳುವಾಗಿ ನೀರು ಜಾಸ್ತಿ ಹಾಕ್ಕೊಂಡು ಹಾಕ್ಕೊಂಡಷ್ಟು ತುಂಬಾ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗೂ ಬರುತ್ತೆ. ಸೊ ಈ ಥರ ಟ್ರೈ ಮಾಡಿ ನೀವು ಕೂಡ. ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ವ, ದೋಸೆ ಹಾಗೇ ತಿನ್ಕೊಳ್ಬೋದು, ಇದಕ್ಕೆ ಚಟ್ನಿ ಅವಶ್ಯಕತೆಯೇ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಟ್ರೈ ಮಾಡಿ. ಇದೊಂಥರ ಹೊಸ ರೆಸಿಪಿ ನಾನು ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂತು ಮಾತ್ರ. ನಾನು ಕೂಡ ಎರಡು ದೋಸೆನ ತಗೊಂಡೆ. ಇದೇ ಥರ ಇನ್ನು ಮಿಕ್ಕಿದ್ದು ಎಲ್ಲದನ್ನು ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಬೇಕಾಗತ್ತೆ. ನಾನು ಅದನ್ನೇ ಮಾಡ್ತಾಯಿದ್ದೀನಿ. ಇವತ್ತು ಸ್ಮೂದಿ ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಓಟ್ಸ್ ಸ್ಮೂದಿನ. ಯಾಕೆ ಅಂತ ಹೇಳಿದ್ರೆ ಬಾಟಲ್ ಗಾರ್ಡ್ದು ಮಾಡ್ತಿದ್ದಲ್ವ, ಹಾಗಾಗಿ ಇದು ಕೂಡ ವೆಯ್ಟ್ ಲಾಸಿಂದಲ್ವ, ಹಾಗಾಗಿ ಬೇರೆ ಸ್ಮೂದಿ ಏನು ಮಾಡ್ಕೊಳ್ಳಿಲ್ಲ ನಾನು. ಇದೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ದೋಸೆನೇ ತೊಗೊಂಡೆ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ. ಇನ್ನು ಮಿಕ್ಕಿದ್ದನ್ನು ಕೂಡ ನಾನು ರುಬ್ಕೊಳ್ತಾ ಇದ್ದೀನಿ.
ಈಗ ರುಬ್ಕೊಂಡಿದ್ದಾಯಿತು. ನೋಡ್ತಿರ್ಬೋದು ನೀವು ಎಷ್ಟು ಫೈನಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ತೆಳುವಾಗಿ ಕೂಡ ನಾವು ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಬಾಟಲ್ ಗಾರ್ಡ್ ಹಾಗೆ ಇದೆ. ನಾನು ಇನ್ನೂ ಫೈನಾಗಿ ರುಬ್ಕೊಳ್ಬೋದಾಗಿತ್ತು. ಇಷ್ಟು ಸಾಕು ಅಂತ ಹೇಳಿಬಿಟ್ಟು ಅರ್ಜೆಂಟ್ ಇತ್ತು, ತಿಂಡಿಗೆಲ್ಲ ಅರ್ಜೆಂಟ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಆ ಥರ ಮಾಡಿದೆ. ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇನ್ನೂ ಸ್ವಲ್ಪ ಉಪ್ಪನ್ನ ಬೇಕಾದರೆ ಹಾಕ್ಕೊಂಡು ಹಾಕ್ಕೊಳ್ಬೋದು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಎತ್ತಿಟ್ಕೊಳ್ಬೇಕು. ಅಂದರೆ ಮಜ್ಜಿಗೆ ಹಾಕಿರ್ತೀವಲ್ಲ, ಇಲ್ಲ ಮೊಸರು ಹಾಕಿರ್ತೀವಲ್ವ, ಅದು ನೆನ್ಕೊಳ್ಳೋ ಥರ ಒಂದು ಟೆನ್ ಮಿನಿಟ್ಸ್ ಎತ್ತಿಟ್ಟರೆ ಸಾಕು. ದೋಸೆ ಹಿಟ್ಟಿನ ಹದಕ್ಕೆ ನೋಡಿ ಇಷ್ಟು ಕನ್ಸಿಸ್ಟೆನ್ಸಿನಲ್ಲಿ ಸಾಕು. ಇನ್ನು ನಿಮಗೆ ಜಾಸ್ತಿ ಜನ ಇದ್ದರು ಅಂತ ಹೇಳಿದ್ರೆ ಇದಕ್ಕೆ ನೀರು ಹಾಕ್ಕೊಂಡ್ರೆ ಇನ್ನೂ ಜಾಸ್ತಿ ದೋಸೆನ ಬಿಡ್ಬೋದು. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಬೋದು. ಇದನ್ನು ನಾನು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಎತ್ತಿಟ್ಕೊಳ್ತಾ ಇದ್ದೀನಿ. ಟೆನ್ ಮಿನಿಟ್ಸ್ ಆದಮೇಲೆ ನೋಡಿ ಯಾವ ಥರ ಆಗಿದೆ ಅಂತ ಹೇಳಿಬಿಟ್ಟು ನೋಡಿ ಈ ಥರ ಸ್ವಲ್ಪ ನೆನ್ಕೊಂಡಿರುತ್ತೆ. ಈಗ ನಮಗೆ ಟೆನ್ ಮಿನಿಟ್ಸ್ ಆದಮೇಲೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆನ ಬಿಟ್ಕೊಳ್ಳೋದಕ್ಕೆ. ಈಗ ಒಂದು ತವಾನ ಇಟ್ಬಿಟ್ಟು ಅದನ್ನು ಕಾಯೋದಕ್ಕೆ ಇಟ್ಟು ಸ್ವಲ್ಪ ಕಾದ್ಮೇಲೆ ದೋಸೆನ ಮಾ ನಾರ್ಮಲಾಗಿ ದೋಸೆನ ಹಾಕ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬರೀ ದೋಸೆನೇ ತಿನ್ಕೊಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದರಿಂದ ನಮಗೆ ವೆಯ್ಟ್ ಲಾಸ್ಗಂತೂ ತುಂಬಾ ಹೆಲ್ಪ್ ಆಗಿರುತ್ತೆ. ಮತ್ತು ಇದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಮಗೆ ಏನು ಜಾಸ್ತಿ ಹೊತ್ತು ಹೊಟ್ಟೆ ತುಂಬಿದೆ ಅನ್ನೋ ಫೀಲ್ ಆಗುತ್ತಲ್ವ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಪೂರ ನಾನು ಬಾಟಲ್ ಗಾರ್ಡ್ದೇ ಮಾಡಿಕೊಂಡೆ, ಬಾಟಲ್ ಗಾರ್ಡ್ದೇ ಏನು ಡಿಟಾಕ್ಸ್ ಡ್ರಿಂಕನ್ನು ಮಾಡಿಕೊಂಡೆ. ಹಾಗೆ ಹಾಗೆ ಬಂದು ತಿಂಡಿನೂ ಮಾಡಿಕೊಂಡೆ. ಮಧ್ಯಾಹ್ನ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ಟೊಮೊಟೊ ಬಾತ್ ಮಾಡಿದ್ದೆ. ಏನಕ್ಕೆ ತಿಂಡಿನೇ ಮಾಡಿದ್ದೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಅಂತ ಹೇಳಿದ್ರೆ, ನಮ್ಮೂರಲ್ಲಿ ಗಣಪತಿ ಇಟ್ಟಿದ್ದಾರಲ್ವ, ಗಣಪತಿದು ವರ್ಷ ವರ್ಷ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ಅವರು ಆರ್ಕೆಸ್ಟ್ರಾನ ಕರೆಸ್ತಿದ್ರು. ಬಟ್ ಈ ಸಲ ಆರ್ಕೆಸ್ಟ್ರಾನ ಕರೆಸ್ತಿ ಕರೆಸಿದ್ರು. ಬಟ್ ನಮಗೆ ಊರಿಗೆಲ್ಲನೂ ಊಟ ಹಾಕ್ತಿರ್ಲಿಲ್ಲ. ಅಂದರೆ ಹಾಗೇನೆ ಗಣಪತಿ ಯಾರ್ಯಾರು ಕೂರಿಸಿದ್ದಾರೆ ಅವ್ರು ಮಾತ್ರನ ಜಸ್ಟ್ ಒಂದು ಸಿಂಪಲ್ಲಾಗಿ ಫಂಕ್ಷನ್ ಥರ ಆ ಥರ ಮಾಡ್ಕೊಳ್ತಿದ್ರು. ಬಟ್ ಈ ಸಲ ಏನು ಊರವ್ರಿಗೆಲ್ಲನೂ ಲಾಡು ಊಟ ಹಾಕಿಸ್ಬಿಟ್ಟು ತುಂಬ ಜೋರಾಗಿ ಮಾಡ್ಕೊಂಡಿದ್ರು. ಹಾಗಾಗಿ ಸಂಜೆ ಅಲ್ಲಿಗೆ ಹೋಗ್ಬೇಕಿತ್ತಲ್ವ ಊಟಕ್ಕೆ ಅಂತ ಹೇಳಿಬಿಟ್ಟು ಆ ಸಾಂಬಾರೆಲ್ಲ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಮಾರ್ನಿಂಗು ಇದು ರೆಸಿಪಿ ನನಗೂ ಆಗುತ್ತೆ, ಏನು ಹೊಸ ರೆಸಿಪಿ ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮನೆಯವ್ರಿಗೂ ಆಗುತ್ತೆ ಅಂತ ಹೇಳಿ ಈ ಥರ ಮಾಡಿಕೊಂಡೆ ನಾನು ಮಾರ್ನಿಂಗು. ದೋಸೆ ಇದು ಬೆಳಗ್ಗೆ ನಾನು ಮಾಡ್ಕೊಂಡಿದ್ದಷ್ಟು ಮಾರ್ನಿಂಗೆ ಅಷ್ಟು ಜನಕ್ಕೂ ಖಾಲಿಯಾಗೋಯಿತು. ಹಾಗೆ ಮತ್ತು ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಟೊಮೊಟೊ ಬಾತನ್ನ ಮಾಡಿಕೊಂಡೆ. ಸಾಂಬಾರು ಮಾಡಿದ್ರೆ ಮತ್ತು ಸಂಜೆಗೆ ಯಾರೂ ತಿನ್ನಲ್ಲ, ಹೊರಗಡೆ ಊಟಕ್ಕೆ ಹೋಗ್ತಿದ್ದೀವಲ್ವ, ಹಾಗಾಗಿ ಮತ್ತು ನಾಳೆಗೆ ಅಂದರೆ ತಂಗ್ಳಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಆ ಥರ ಮಾಡಿದ್ದಷ್ಟೆ.
ನಾನು ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ಎರಡು ದೋಸೆನ ತಗೊಂಡು ಇದಕ್ಕೆ ನೀರು ಜಾಸ್ತಿ ಮಿಕ್ಸ್ ಮಾಡಿದಷ್ಟು ಕ್ರಿಸ್ಪಿಯಾಗಿ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ನಾ ಇವತ್ತು ಹೆಸ್ರು ಹೆಸ್ರು ಕಾಳಿಂದು ಚಟ್ನಿ ಮಾಡ್ಕೊಂಡಿದ್ವಿ, ಅದನ್ನೇ ಇದಕ್ಕೆ ಕಾಂಬಿನೇಷನ್ನಾಗಿ ತೊಗೊಂಡೆ ನಾನು. ಎರಡು ದೋಸೆ ತೊಗೊಂಡೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗೋಯಿತು. ಹಾಗೆ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದ್ನಲ್ಲ ಟೊಮೊಟೊ ಬಾತು, ನೆಕ್ಸ್ಟ್ ಏನು ಹೆಸ್ರು ಕಾಳು ಚಟ್ನಿನೇ ಇತ್ತಲ್ವ, ಅದೇ ಆಗುತ್ತೆ ಟೊಮೊಟೊ ಬಾತ್ಗೂ ಎರಡಿಗೂ ಕಾಂಬಿನೇಷನ್ನು ಅಂತ ಹೇಳಿಬಿಟ್ಟು ಇದನ್ನೇ ಮಾಡಿಕೊಂಡೆ ನಾನು. ಟೊಮೊಟೊ ಬಾತಿಗೂ ಚಟ್ನಿ ಆಗುತ್ತೆ, ದೋಸೆಗೂ ಚಟ್ನಿ ಆಗುತ್ತೆ. ಚಟ್ನಿ ಮತ್ತೆ ಮಾಡೋ ಅವಶ್ಯಕತೆ ಇರಲ್ಲ ಅಂತ ಹೇಳ್ಬಿಟ್ಟು ಆ ಥರ ಮಾಡಿದೆ. ಮಧ್ಯಾಹ್ನಕ್ಕೆ ಒಂದು ಬೌಲಷ್ಟು ಟೊಮೊಟೊ ಬಾತು, ಅದ್ರ ಜೊತೆ ಸಲಾಡ್ ಅಂತ ಹೇಳಿಬಿಟ್ಟು ನಾನು ಸೌತೆಕಾಯಿನ ಸ್ಲೈಸ್ ಮಾಡಿ ತೊಗೊಂಡಿದ್ದೀನಿ. ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ನಾನು. ಇದ್ರ ಮೇಲ್ಗಡೆ ಸ್ವಲ್ಪ ಟೊಮೊಟೊ ಬಾತಿಗೆ ಕಾಂಬಿನೇಷನ್ನಾಗಿ ಹೆಸ್ರು ಕಾಳು ಚಟ್ನಿನೇ ತೊಗೊಂಡಿದ್ದೆ. ಚಟ್ನಿ ಯಾವುದಾದ್ರೇನು ತುಂಬಾ ಚೆನ್ನಾಗಿರುತ್ತೆ ಏನು ಟೊಮೊಟೊ ಬಾತ್ ಜೊತೆ ತಿನ್ನೋದಕ್ಕೆ ಅಂತ ಹೇಳಿ. ಹಾಗೆ ಸಂಜೆ ಆ್ಯಸ್ ಯೂಶ್ವಲ್ ನಾನು ಹೇಳಿದ್ನಲ್ಲ, ಏನು ದೇವಸ್ಥಾನದ ಹತ್ರ ಊಟ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ವಿ ನಾವೆಲ್ಲರೂ ಮನೆಯವರೆಲ್ಲನೂ. ಚಿನ್ನಿಮನ್ ಮಾತ್ರ ಕರ್ಕೊಂಡೋಗಿರಲಿಲ್ಲ ಹೊರಗಡೆ ಊಟಕ್ಕೆ ಅಂತ. ಅಲ್ಲಿಗೆ ಹೋಗಿದ್ವಿ. ತುಂಬ ಜನ ಕ ರಶ್ ಅಂದರೆ ರಶ್ ಇತ್ತು. ನಾನು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಸ್ವಲ್ಪ ಟೌನಲ್ಲಿ ಕೆಲಸ ಇತ್ತಂತ ಹೇಳಿ, ಅಂದರೆ ತರಕಾರಿ ಎಲ್ಲ ತೊಗೊಂಬರ್ಬೇಕಿತ್ತಲ್ವ, ಹಾಗಾಗಿ ಓ ಸಂತೆಗೆ ಅಂತ ಹೇಳಿ ಹೋಗಿದ್ದೆ. ಹೋಗಿ ಬರೋದ್ರೊಳಗಡೆ ಒಂದು ಸೆವೆನ್ ತರ್ಟಿ ಆಗೋಯಿತು. ಏಯ್ಟ್ ಏಯ್ಟ್ ಓ ಕ್ಲಾಕ್ ಮೇಲ್ಗಡೆ ಊಟಕ್ಕೆಲ್ಲ ಸ್ಟಾರ್ಟ್ ಮಾಡಿದರು. ಒಂದು ಎರಡು ಅಂತಿ ಎಲ್ಲ ಮುಗ್ದೋಗಿತ್ತು. ಅದಾದಮೇಲೆ ನಾವು ಹೋದ್ವಿ. ಹಿಂದೆ ಎಲ್ಲ ಆಲ್ರೆಡಿ ಕ್ಯೂ ಅಲ್ಲಿ ನಿಂತಿದ್ರು, ನಮಗೆ ಪ್ಲೇಸೇ ಇರಲಿಲ್ಲ. ಹಾಗಾಗಿ ಬ್ಯಾಕ್ ಸೈಡೇ ಹಾಗೇ ನಿಂತ್ಕೊಂಡಿದ್ವಿ. ಮ ಇವರು ಕೂತಿರೋರು ಊಟ ಆದಮೇಲೆ ಅದ್ರ ಬ್ಯಾಕ್ ಸೈಡ್ ನಿಂತಿರೋರ್ದು ಊಟ ಆದಮೇಲೆ ನಾವು ಹೋಗಿದ್ವಿ. ತುಂಬಾ ಲೇಟಾಗಿ ಲೇಟಾಗೋಯಿತು. ಇದು ನಮ್ಮೂರ್ದು ಮಿಡ್ ಪಾಯಿಂಟ್, ಇದೇ ಮಧ್ಯದ ಪಾಯಿಂಟು. ಇಲ್ಲೇ ನಮಗೆ ಹೆಬ್ಬಾಗ್ಲಿರೋದು. ಇದು ಬಂದ್ಬಿಟ್ಟು ನಾ ಗಣಪತಿ ಇಟ್ಟಿರೋ ಅಂಥ ಪ್ಲೇಸ್, ಗಣಪತಿ ಪೆಂಡಾಲ್ ಇದು. ನಮ್ಮ ಊರಿನ ಗಣಪತಿ ಪೆಂಡಾಲ್ ಇದು. ಇದು ನಮ್ಮ ಗಣಪತಿ. ನೆಕ್ಸ್ಟ್ ಡೇನಲ್ಲಿ ಏನು ನೆಕ್ಸ್ಟ್ ಇನ್ನು ಟೂ ಡೇಸ್ ಇದೆ ಅನ್ನೋ, ಗಣಪತಿ ಬಿಡೋದು ಟೂ ಡೇಸ್ ಇದೆ ಅನ್ನೋವಾಗ ಊರಿಗೆಲ್ಲರಿಗೂ ಲಾಡೂಟ ಹಾಕ್ಸಿದ್ರು. ಇದೇ ಫಸ್ಟ್ ಟೈಮ್ ಲಾಡೂಟ ಹಾಕ್ಸಿದ್ದು. ಅದ್ರ ಜೊತೆಗೆ ಉಪ್ಪಿನಕಾಯಿ, ಖಾರ, ಹಾಗೆ ಕೋಸಂಬರಿ ಮತ್ತು ಮತ್ತು ಎಲ್ಲ ತರಕಾರಿ ಹಾಕಿಬಿಟ್ಟು ಪಲ್ಯ ಮಾಡಿದರು. ಲಾಡು ಮತ್ತು ಖೀರು ತುಂಬಾ ಚೆನ್ನಾಗಿತ್ತು. ಬಟ್ ನನಗೆ ಸ್ವೀಟ್ ಜಾಸ್ತಿ ತಿನ್ನೋದಕ್ಕೂ ಆಗಲ್ಲ, ಸ್ವಲ್ಪ ತಿಂದೆ ಅಷ್ಟೇ.
ಯಾವಾಗಲೂ ತಿನ್ಕೊ ತಿನ್ನಬೇಕು ಅಂತ ಹೇಳಿ ಆಸೆ ಇತ್ತು, ಬಟ್ ಅದು ಇವಾಗ ಕಾಲ ಕೊಡ್ತು. ಇವಾಗ ಎಲ್ಲ ಮದುವೆಗಳಲ್ಲೂ ನೀವೇ ನೋಡಿದ್ದೀರ ಅಲ್ವ, ಯಾರೂ ಕೂಡ ಏನು ಲಾಡು ಖೀರು ಆ ಥರ ಮಾಡಿಸಿಲ್ಲ. ಆವಾಗ ಆಗಿದ್ದರೆ ಎಲ್ಲರೂ ಬರೀ ಲಾಡು ಖೀರು ಅದು ಬರೀ ಅದನ್ನೇ ಮಾಡಿಸ್ತಿದ್ರು. ದೀಪಾವಳಿ ಹಬ್ಬ ಬಂತು ಅಂದರೆ ಸಾಕು ಬರೀ ಅದನ್ನೇ ಮಾಡಿಸ್ತಿದ್ರು. ಬಟ್ ಇವಾಗಂತೂ ಯಾ ಯಾರೂ ಮಾಡ್ತಿಲ್ಲ ಲಾಡು ಖೀರು ಅಂತ ಹೇಳಿಬಿಟ್ಟು ಮಾಡ್ತಾನೆ ಇಲ್ಲ. ಏ ಅದೆಲ್ಲ ಓಲ್ಡ್ ಆಗೋಯ್ತು ಅಂತ ಹೇಳಿಬಿಟ್ಟು ಆ ಥರ ಹೇಳ್ತಾರೆ. ಇದು ದೇವಸ್ಥಾನ ಬಂದು ನಮ್ಮೂರ ಮರಳು ಸಿದ್ದೇಶ್ವರ ದೇವಸ್ಥಾನ. ಈಗ ಹೊಸ್ದಾಗಿ ಇದನ್ನು ಮ ಕಟ್ಟಿದ್ದು. ಹಳೆ ದೇವಸ್ಥಾನನ ಎಲ್ಲ ವಿಸರ್ಜನೆ ಮಾಡಿಬಿಟ್ಟು ಇದನ್ನು ಹೊಸ್ದಾಗಿ ಕಟ್ಟಿದ್ದು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇದ್ರ ಮುಂದೆನೇ ಹಾಗೆಯೇ ಹೋದರೆ ನಮ್ಮ ಮನೆಯ ದೇವರು ಅಪ್ಪಾಜಿ ಮನೆ ಕಡೆಯಿಂದ ನಮಗೆ ಮನೆ ದೇವರಾಗುತ್ತೆ ಬಸವೇಶ್ವರ ಸ್ವಾಮಿ ಅಂತ ಹೇಳ್ಬಿಟ್ಟು. ಹಿಂಗೆ ನಾನು ಹೋಗ್ತಿದ್ದೀನಲ್ವ, ಅದೇ ಥರ ಸ್ವಲ್ಪ ಮುಂದೆ ಹೋದರೆ ಇದು ಬಸವ ಬಸವೇಶ್ವರ ದೇವಸ್ಥಾನ. ಇದು ಕರಿಕಲ್ ಬಸವೇಶ್ವರ ಅಂತ ಹೇಳಿದ್ರೆ ನಮ್ಮದು ಬೆಟ್ಟದ ದೇವ್ರು ಬರುತ್ತೆ, ಅದು ನಮ್ಮ ಮನೆ ದೇವರು. ಅಲ್ಲಿ ಅದು ಮೂಲ ಸ್ಥಾನ, ಇದು ಬಂದು ದೇವಸ್ಥಾನ ಊರೊಳಗಡೆ ಇರೋವಂಥದ್ದು. ಇದು ನಮ್ಮ ದೇವಸ್ಥಾನ. ಊಟ ಎಲ್ಲ ಆಯಿತು, ತುಂಬ ಚೆನ್ನಾಗಾಯಿತು. ಸಾಂಬಾರು ಕೂಡ ಅಷ್ಟೇ ಚೆನ್ನಾಗಿತ್ತು. ಅನ್ನ ಸಾಂಬಾರೆಲ್ಲ ಊಟ ಮಾಡ್ಕೊಂಡ್ಬಿಟ್ಟು ಎಷ್ಟು nine thirty ten o'clock ಆಗೋಯ್ತು ನಾವು ಊಟ ಮಾಡಿದ್ದು. ಇವತ್ತು ಟೈಮಿಂಗ್ಸ್ ಏನು ಮೇಂಟೈನ್ ಮಾಡಲಿಲ್ಲ. ಅದು ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನಮ್ಮ ನಮ್ಮನೆ ಪೆಟ್ಟು ಏನಿದೆ ನಮ್ಮ ಜೂಲಿ, ನಾವು ಎಲ್ಲಿಗೆ ಹೋಗಿ ಬಂದ್ರೂ ಕೂಡ ಅವನಂತೂ ಕೂಗಾಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ. ಅವ್ನು ಅವನಿಗೆ ಹೊರ್ಗಡೆ ಹಿಂಗೆ ಆಚೆ ಹೋಗಿ ಹಿಂಗೆ ಬಂದರೆ ಸಾಕು, ಅವ್ನಿಗೊಂಥರ ಏನೋ ಖುಷಿ, ಬಂದರು ಬಂದರು ಅಂತ. ಬಟ್ ಅವನಿಗೆ ಸ ಎಲ್ಲ ಲಾಕ್ ಮಾಡ್ಕೊಂಡ್ಬಿಟ್ಟು ನಾವು ಬಿಟ್ಟೋಗ್ಬಿಟ್ವಿ ಅಂತ ಅಂದರೆ ಸುಮ್ಮನೆ ಸೈಲೆಂಟ್ ಆಗಿಬಿಡ್ತಾನೆ, ಸೀರಿಯಸ್ ಆಗಿಬಿಡ್ತಾನೆ. ಏನು ಹೇಳಿದ್ರು ಏನು ಸಿಟ್ಟು ಮಾಡ್ಕೊಂಡಿರ್ತಾರಲ್ಲ ಆ ಥರ ಆಗ್ಬಿಡ್ತಾನೆ ಅವನು. ತಿರುಗೂ ಕೂಡ ನೋಡಲ್ಲ, ಮುಖನೂ ನೋಡಲ್ಲ, ಆ ಥರ ಆಗ್ಬಿಡ್ತಾನೆ. ಬಟ್ ನಾವು ಆಚೆಗಡೆಯಿಂದ ಒಳಗಡೆ ಬಂದರೆ ಸಾಕು, ಗೇಟ್ ಒಳಗಡೆ ಅಷ್ಟು ಖುಷಿ ಪಟ್ಬಿಡ್ತಾನೆ, ಬಾಲ ಅಲ್ಲಾಡ್ಸ್ಕೊಂಡ್ಬಿಟ್ಟು. ಇವನು ಏನು ನಮ್ಮ ಅಣ್ಣನ ಮದುವೆ ಟೈಮಲ್ಲಿ ತೊಗೊಂಡು ಬಂದಿದ್ದು ಇವನ್ನ. ಎಷ್ಟು ಒಂದು ಸೆವೆನ್ ಇಯರ್ಸ್ ಆಗ್ತಾ ಬಂತು ನಮ್ಮ ಮನೆಗೆ ಬಂದು. ಇಲ್ಲೇ ಈ ಒಂದು ಗೇಟಲ್ಲೇ ವಾಸ. ಅವನಿಗೆ ಬೊಟ್ಟಿಟ್ಟಿದ್ದೀನಿ, ಆಸರಾಗುತ್ತೆ ಅಂತ ಹೇಳ್ಬಿಟ್ಟು. ಬೇ ಹೊರ್ಗಡೆ ಹೋಗ್ಬಿಟ್ರೆ ನಮ್ಮೂರಲ್ಲಿರುವಂಥ ನಾಯಿಗಳೆಲ್ಲ ಕಚ್ಚಿಬಿಡ್ತವೆ. ಹಾಗಾಗಿ ಅವನ್ನ ಆಚೆಗಡೆನೇ ಬಿಡಲ್ಲ, ಗೇಟಿಂದ ಆಚೆಗಡೆ ನಾವೇ ಕರ್ಕೊಂಡು ಹೋಗ್ತೀವಿ, ಕರ್ಕೊಂಬರ್ತೀವಿ. ಸೊ ಊಟ ಎಲ್ಲ ಕಂಪ್ಲೀಟ್ ಆದಮೇಲೆ ನಂದು ಕೂಡ ವಾಕ್ ಒಂದು ಸ್ವಲ್ಪ ಹೊತ್ತು ಮಾಡಿದೆ ಅಷ್ಟೇ. ಆಲ್ರೆಡಿ ನಾವು ಬಂದಿದ್ದೆ ಒಂದು ಟೆನ್ ಓ ಕ್ಲಾಕ್ ಆಗೋಗಿತ್ತು. ಹಾಗಾಗಿ ಲೇಟ್ ಆಗಿತ್ತಲ್ಲ, ತುಂಬ ಲೇಟ್ ಆಗಿತ್ತು ಅಂತ ಹೇಳಿಬಿಟ್ಟು ಹೊರ್ಗಡೆ ಓಡಾಡೋದು ಬೇಡ ಅಂತ ಹೇಳಿಬಿಟ್ಟು ಸ್ವಲ್ಪ ಹೊತ್ತು ವಾಕ್ ಮಾಡಿಕೊಂಡು ಹೋದೆ. ಇವತ್ತು ಇದು ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. I hope ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching, take care, bye, good night.